news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದ ಯುವ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಸಹಾಯ ಹಸ್ತ ಬಿಬಿಎಂಪಿ ಮಾಜಿ ಸದಸ್ಯ ಎಂ.ಆನಂದ್ ಕುಮಾರ್. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೇನೆ. ಕಷ್ಟದಲ್ಲಿರುವವರಿಗೆ ಸ್ಪಂದಿಸುವುದು ಮತ್ತು ದೇವಾಲಯಗಳಿಗೆ ಸಹಾಯ ಹಸ್ತ ಮತ್ತು ಸಮಾಜಮುಖಿ ಕಾರ್ಯಗಳನ್ನ ಮಾಡಲು ಮೀಸಲಾತಿ ಕ್ಷೇತ್ರದ ಜನತೆಗೆ ಸೇವೆ ಸಲ್ಲಿಸಲು ಸಜ್ಜಾಗಿದ್ದೇನೆ ಎಂದು ಬಿಬಿಎಂಪಿ ಮಾಜಿ ಸದಸ್ಯ ಎಂ.ಆನಂದ್ ಕುಮಾರ್ ತಿಳಿಸಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕುಂದಣ ಹೋಬಳಿ ಬಳಿಯ ಅಲ್ಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬನ್ನಿಮಂಗಲ ಗ್ರಾಮದ ಯುವ ಕಾಂಗ್ರೆಸ್ ಕಾರ್ಯಕರ್ತ ರಘು ಅವರು ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದರಿಂದ ಅವರ ಮನೆಗೆ ಭೇಟಿ ನೀಡಿ ಆರ್ಥಿಕ ನೆರವನ್ನ ನೀಡಿ ಅವರು ಮಾತನಾಡಿದರು. ಚಿಕ್ಕ ವಯಸ್ಸಿನಲ್ಲಿಯೇ ಬ್ಯಾಟರಾಯಪುರ ಸೊಸೈಟಿ ನಿರ್ದೇಶಕನಾಗಿ, ಬಿಬಿಎಂಪಿ ಸದಸ್ಯನಾಗಿ ಸೇವೆಯನ್ನ ಸಲ್ಲಿಸಿದ್ದೇನೆ. ಇದನ್ನ ಗಮನಿಸಿದ ಈ ಭಾಗದ ಮುಖಂಡರು ಆ ಕ್ಷೇತ್ರದಲ್ಲಿ ಸಾಕಷ್ಟು ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟರೆ ಈ ಕ್ಷೇತ್ರದಲ್ಲಿ ಯಾರೂ ಸಮಾನ ವ್ಯಕ್ತಿ ಕಾಣಿಸುತ್ತಿಲ್ಲ. ನೀವು ದೇವನಹಳ್ಳಿ ಕ್ಷೇತ್ರಕ್ಕೆ ಬಂದರೆ ಇಲ್ಲಿ ಆಗಬೇಕಿರುವ ಹಲವಾರು ಅಭಿವೃದ್ಧಿ ಒಳ್ಳೆ ಕಾರ್ಯಗಳು ಆಗುತ್ತದೆ ಎಂದು ತಿಳಿಸಿದರು. ಅದರಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಹಮತದಿಂದ ಕ್ಷೇತ್ರಕ್ಕೆ ಶಾಸಕ ಆಕಾಂಕ್ಷಿಯಾಗಿ ಬಂದಿದ್ದೇನೆ. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ವಿಜಯಪುರ ಹೋಬಳಿ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ನಮ್ಮ ತಾಯಿಯ ಹುಟ್ಟಿದ ಮನೆ. ಅಲ್ಲಿಯೇ ಹುಟ್ಟಿ ಬೆಳೆದ ನಾನು ಕ್ಷೇತ್ರಕ್ಕೆ ಏನಾದರೂ ಸೇವೆ ಸಲ್ಲಿಸುವ ಉದ್ದೇಶವನ್ನ ಇಟ್ಟುಕೊಂಡು ಕ್ಷೇತ್ರದಲ್ಲಿ ಸೇವೆಯನ್ನ ಸಲ್ಲಿಸುತ್ತಿದ್ದೇನೆ. ಈಗಾಗಲೇ ದೇವಾಲಯ ನೊಂದವರಿಗೆ ಬೆನ್ನೆಲುಬಾಗಿ ಕಾರ್ಯಕರ್ತರೊಡನೆ ಉತ್ತಮ ಬಾಂಧವ್ಯವನ್ನ ಇಟ್ಟುಕೊಂಡಿದ್ದೇನೆ. ಪಕ್ಷ ಯಾರಿಗಾದರೂ ಟಿಕೆಟ್ ನೀಡಲು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಸದಾ ನಿಮ್ಮ ಜೊತೆಯಲ್ಲಿ ಸೇವೆಯನ್ನ ಸಲ್ಲಿಸಲು ಸಿದ್ಧನಿದ್ದೇನೆ. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾ ಮುಖಂಡರ ಅಭಿಪ್ರಾಯದಂತೆ ಹಾಗೂ ಹೆಬ್ಬಾಳ ಬಿಬಿಎಂಪಿ ಕ್ಷೇತ್ರದಲ್ಲಿ ಆಗಿರುವ ಅಭಿವೃದ್ಧಿ ಕೆಲಸಗಳನ್ನ ನೋಡಿ ನೀವು ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ನಮ್ಮ ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಡುತ್ತೇವೆ ಎಂದು ಭರವಸೆಯನ್ನ ನೀಡಿದ್ದಾರೆ ಎಂದರು. ಈ ವೇಳೆಯಲ್ಲಿ ಮುಖಂಡ ಸ್ನೇಹಜೀವಿ ಬಿದಲೂರು ನಾರಾಯಣಸ್ವಾಮಿ, ಯುವ ಕಾಂಗ್ರೆಸ್ನ ತಾಲೂಕು ಅಧ್ಯಕ್ಷ ಬೊಮ್ಮಾವರ ಎನ್ ರಾಘವೇಂದ್ರ, ಉಪಾಧ್ಯಕ್ಷರುಗಳಾದ ಸಾದಹಳ್ಳಿ ಗಂಗೂಲಿ, ಸಾವಕನಹಳ್ಳಿ ಚಂದನ್ ಗೌಡ, ಕುಂದಣ ಹೋಬಳಿ ಅಧ್ಯಕ್ಷ ಮುನೇಶ್, ದೇವನಹಳ್ಳಿ ಬ್ಲಾಕ್ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪೃಥ್ವಿ, ಯುವ ಕಾಂಗ್ರೆಸ್ನ ಮುಖಂಡ ಆಲೂರು ದುದ್ದನಹಳ್ಳಿ ಧನುಷ್, ಬನ್ನಿಮಂಗಲ ಗ್ರಾಮಸ್ಥರು ಹಾಗೂ ಮತ್ತಿತರರು ಹಾಜರಿದ್ದರು. ದೇವನಹಳ್ಳಿ ತಾಲೂಕಿನ ಬನ್ನಿಮಂಗಲ ಗ್ರಾಮದ ಯುವ ಕಾಂಗ್ರೆಸ್ ಕಾರ್ಯಕರ್ತ ರಘು ಅವರು ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದರಿಂದ ಅವರ ಮನೆಗೆ ಬಿಬಿಎಂಪಿ ಮಾಜಿ ಸದಸ್ಯ ಎಂ.ಆನಂದ್ ಕುಮಾರ್ ಭೇಟಿ ನೀಡಿ ಧನ ಸಹಾಯವನ್ನ ಮಾಡಿದರು. ಬಿಬಿಎಂಪಿ ಮಾಜಿ ಸದಸ್ಯ ಎಂ.ಆನಂದ್ ಕುಮಾರ್ ಮಾತನಾಡಿ,
ಕಾಂಗ್ರೆಸ್ ಹುಡುಗರು ಆ, ರಾಘು ಚಂದ್ ಚಂದನ್ ಅವರೆಲ್ಲ, ಅಣ್ಣ ಹಿಂಗೆ ನಮ್ಮಲ್ಲಿ ಯೂತ್ ಕಾಂಗ್ರೆಸ್ ಹುಡುಗ ಹಿಂಗೆ ಡಯಾಲಿಸಿಸ್ ಮಾಡಿದೆ, ಎರಡು ಕಿಡ್ನಿ ಪ್ರಾಬ್ಲಮ್ ಆಗಿದೆ, ಸ್ವಲ್ಪ ನಮ್ಮ ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದ ಇದ್ದ ಹುಡುಗ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದ ಅಂತ ನಮ್ಮ ಪಕ್ಷದ ಕಾರ್ಯಕರ್ತ ಪಾಪ ಹಿಂಗಾಗಿದೆಲ್ಲ ಅಂತ ಅಂದ್ಬಿಟ್ಟು ನನ್ನ ಕೈಯಲ್ಲಿ ಹಳೆ ಸೇವೆ ಏನಾಗುತ್ತೋ ಮಾಡೋಣ ಅಂತ ನಾನು ಬಂದಿದ್ದೀನಿ. ಬಟ್ ನಾನು ಈ ಸೇವೆನ ಈಗಿಂದ ಮಾಡ್ತಾ ಇಲ್ಲ, ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀನಿ. ನಾನು ಹೆಬ್ಬಾಳ ಕಾರ್ಪೊರೇಟರ್ ಆಗಿರ್ಬೇಕು, ಅದಕ್ಕೆ ಮುಂಚೆಯಿಂದನೂ ಮಾಡ್ತಾ ಇದ್ದೀನಿ. ಎಲ್ಲಾ ಎಲ್ಲಾ ತರ ಯಾವುದೋ ಒಂದು ಬಡವ್ರ ಮದುವೆ ಆಗಿರ್ಲಿ, ಒಂದು ದೇವಸ್ಥಾನ ಆಗಿರ್ಲಿ, ಒಂದು ಸ್ಕೂಲ್ ಫೀಸ್ ಆಗಿರ್ಲಿ, ಒಂದು ಹಾಸ್ಪಿಟ್ಲ್ ಆಗಿರ್ಲಿ, ಪ್ರತಿಯೊಂದು ವಿಚಾರದಲ್ಲೂ ನಾನು ಆವಾಗಿಂದ ಸೇವೆ ಮಾಡ್ಕೊಂಡ್ ಬಂದಿದ್ದೀನಿ. ಆ ಭಗವಂತ ನನಗೆ ಆ ಒಂದು ಚಿಕ್ಕ ವಯಸ್ಸಿಗೆ ನನಗೆ ನಾನು ಬ್ಯಾಟರಾಯನಪುರ ಸೊಸೈಟಿ ಡೈರೆಕ್ಟರ್ ಆದೆ ನಾನು ಇಪ್ಪತ್ತೊಂದು ವರ್ಷ ಇರ್ಬೇಕಾದ್ರೆ. ಅದೇ ರೀತಿ B B M P corporator ಆದೆ. ಅದೇ ರೀತಿ ನನಗೆ ಇಲ್ಲಿನ ಜನ ಬಂದು, ಅಣ್ಣ ನೀವು ಅಲ್ಲೆಲ್ಲ ಸೇವೆ ಮಾಡಿದಿರಾ, ಈ ಕ್ಷೇತ್ರದಲ್ಲಿ ಆ ಸಮಾನ ವ್ಯಕ್ತಿ ಯಾರು ಸಹ ನಮ್ಗೆ ಕಾಣಿಸ್ತಾ ಇಲ್ಲ, ನೀವು ಬರ್ರಿ, ಅಟ್ಲೀಸ್ಟ್ ನೀವು ಅಲ್ಲೆಲ್ಲ ಅಭಿವೃದ್ಧಿ ಮಾಡಿದ್ರ ಇದನ್ನು ಅಭಿವೃದ್ಧಿ ಆಗುತ್ತೆ, ಹೆಂಗೋ ನಿಮ್ ತಾಯಿ ಹುಟ್ಟಿದೂರು ಇದು ಶೆಟ್ಟಳ್ಳಿ, ಆ ಈ ತಾಲೂಕಲ್ಲಿ ಈ ತಾಲೂಕು ಹುಡುಗ ನೀನು ಬನ್ನಿ ಅಂತ ಅಂದ್ಬಿಟ್ಟು ಜನ ನನ್ ಕರೆದ್ರು. ಅದಕ್ಕೋಸ್ಕರ ನಾನು ಅಲ್ಲೂ ಸೇವೆ ಮಾಡ್ತಾ ಇದ್ದೀನಿ, ಈಗ್ಲೂ ಮಾಡ್ತಾ ಇದ್ದೀನಿ, ಮುಂದೆನೂ ಮಾಡ್ತಾ ಇದ್ದೀನಿ. ದೇವನಹಳ್ಳಿ ಕ್ಷೇತ್ರನೇ ಇಲ್ಲ, ಬೇರೆ ಎಲ್ಲೇ ಇದ್ರು ಯಾವುದೇ ಒಂದು ದೇವಸ್ಥಾನ ವಿಚಾರ ಆಗಿರ್ಲಿ ಏನೇ ಆಗಿರ್ಲಿ, ನನ್ನ ಕರ್ತವ್ಯ ದೇವ್ರು ನನ್ಗೆ ಏನ್ ಶಕ್ತಿ ಕೊಟ್ಟಿದ್ದೀನೋ ಅದ್ ನಾನು ಸಹಾಯ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಮುಂದೆನೂ ಕಂಟಿನ್ಯೂ ಮಾಡ್ತೀನಿ. ನನಗೆ ಟಿಕೆಟ್ ಸಿಗುತ್ತೆ ಬಿಡುತ್ತೆ ಅದೆಲ್ಲ ನಾನು ಒಂದ್ಸರಿ ಪರಿಚಯ ಆದ್ಮೇಲೆ ಆ ಜನ ನಾನು ಬಿಡಕ್ ಹೋಗಲ್ಲ ಅಷ್ಟೇ. ನಾನು ಎಮ್ ಎಲ್ ಎ ಆಗಿರ್ಲಿ ಬಿಡ್ಲಿ ಏನೇ ಆಗಿರ್ಲಿ, ನಾನು ನನ್ ಒಂದ್ಸಲಿ ಜನ ನಮ್ಮ ಬಂದ್ಮೇಲೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತೈದು ವರ್ಷ ಇತಿಹಾಸ ಇದೆ. ಹಂಗಿರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಎಮ್ ಎಲ್ ಎ ಆಗಿಲ್ಲ ಅಂದ್ರೆ ನಾಳೆ ಮುಂದಿನ ದಿವಸದಲ್ಲಿ ಏನಾದ್ರು ಒಂದು ಆಗೇ ಆಗ್ತೀವಿ ನಾವು. ಹಾಗಾಗಿ ನಾನು ಬಂದ್ ನನಗೆ ಬಂದಿರೋಂಥ ಜನ ನಾನು ಇವತ್ತು ಬಿಡಲ್ಲ, ಇನ್ನು ಮುಂದೆನೂ ಬಿಡಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇರುತ್ತೆ, ಎಲ್ಲ ಇರುತ್ತೆ. ನನಗೆ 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 ಟಿಕೆಟ್ ಕೇಳಬೇಕು, ಇದು ಫಂಡಮೆಂಟಲ್ ರೈಟ್ಸು, ಡೆಮಾಕ್ರಸಿ ಕೇಳ್ತೀವಿ. ಪಕ್ಷ ಕೊಟ್ರೆ ಸಂತೋಷ, ಕೊಟ್ಟಿಲ್ಲ ಅಂದ್ರೆ ಪಕ್ಷಕ್ಕೆ ಕೆಲಸ ಮಾಡ್ತೀವಿ. ನಾನು ಹೇಳ್ತಾ ಇದ್ದೀನಲ್ಲ, ನಾನು ಟಿಕೆಟ್ ಸಿಗ್ಲಿ ಬಿಡ್ಲಿ, ಈ ಇದನ್ನ ನಾನು ಮುಂದುವರ್ಸ್ಕೊಂಡೇ ಹೋಗ್ತೀನಿ.
ದೇವಸ್ಥಾನಗಳು ದೇವಸ್ಥಾನ
ಹ್ಮ್ ಸುಮಾರು ಸುಮಾರು ದೇವಸ್ಥಾನಗಳಿಗೆ ಅದಕ್ಕೆ ಎಲ್ಲ ನನ್ ಸ್ವಲ್ಪ ತನು ಮನು ಎಲ್ಲ ತನು ಮನು ಧನ ಎಲ್ಲ ಸಹಾಯ ಮಾಡಿದ್ದೀನಿ. ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ. ಎಲ್ಲ ಕಡೆ ಸ್ವಲ್ಪ ನೋಡಿ ಈ ತರ ಯಾರು ಕಷ್ಟದಲ್ಲಿ ಇದ್ದಾರೋ ಅಂಥವ್ರಿಗೆ ನನ್ನ ಹಳ್ಳಿ ಸೇವೆ ಮಾಡೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇನ್ ಮುಂದೆನೂ ಅದನ್ನೇ ನಾನು ಮಾಡ್ಕೊಂಡು ಹೋಗ್ತೀನಿ.
ದೇವಸ್ಥಾನಗಳಿರೋದ್ರಿಂದ ಶಾಂತಿ, ನೆಮ್ಮದಿ,
ದೇವಸ್ಥಾನಕ್ಕೆ ಮಾಡ್ತಿದೀವಿ ಅಂತಂದ್ರೆ ಈ ಮಳೆ ಬೆಳೆ ಆಗ್ಬೇಕಂದ್ರೆ ದೇವಾನ್ ದೇವತೆಗಳ ಆಶೀರ್ವಾದ ಬೇಕೇ ಬೇಕು. ಎಲ್ಲಿ ಆ ನಾದ ಗಂಟೆ ಶಬ್ದ ಇರುತ್ತೋ, ಆ ದೇವತೆಗಳ ಆ ಆಶೀರ್ವಾದ ಇರುತ್ತೋ ಅಲ್ವರ್ಗುನು ಮಳೆ ಬೆಳೆ ಚೆನ್ನಾಗಾಗುತ್ತೆ.
ಶೀತಲ.
ಕಾಯಿ ಕೊರೋನಾ ಅಂತ ಮಹಾಮಾರಿ ಅಂತವ್ ಯಾವ ಬರಲ್ಲ. ದೇವಸ್ಥಾನಗಳು ಅದು ಇದು ಎಲ್ಲಾ ಕಡೆನೂ ಚೆನ್ನಾಗಿದ್ರೆ ಇಂಥ ಮಹಾಮಾರಿ ಎಲ್ಲ ತಡೆಗಟ್ಟಬೇಕು ಅಂತಂದ್ರೆ ನಮ್ಮ ಜನಗಳ ಕೈಯಿಂದ ಸಾಧ್ಯ ಇಲ್ಲ, ದೇವರು ಕೈಯಿಂದಾನೆ ಮಾತ್ರ ಇದೆಲ್ಲ ಸಾಧ್ಯ ಅಂತ ಹೇಳಿ ದೇವಸ್ಥಾನಗಳಿಗೆ ನಾನು ಸಹಾಯ ಮಾಡಲು ಹೊರಟಿದ್ದೀನಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.